ಹಲೋ, ಹಾಯ್. ಏನೋ ಈ diaper Surya, Tejasvi Surya metro rate ಹೆಚ್ಚಿಗೆ ಹೋದ ಬಗ್ಗೆ ಬಹಳ ಮಾತಾಡ್ಬಿಟ್ಟ. ಈ ಡೈಪರ್ ಸೂರ್ಯ ಮೆಟ್ರೋ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ ಏನು ಏನು ಅಲ್ಲೋಲ ಕಲ್ಲೋಲ ಜಗತ್ತು ಅಲ್ಲೋಲ ಕಲ್ಲೋಲ ಆಗಂಗ ಮೀಡಿಯಾ ಮುಂದೆ ಬಂದು ಏನು ಹಂಗ ದೊಡ್ಡ ಕಡದ ಕಟ್ಟಿ ಹಾಕಿಬಿಟ್ಟ. ಆ ಅಲ್ಪ ಡೈಪರ್ ಸೂರ್ಯ, ನೀನು ಮೆಟ್ರೋ ರೇಟ್ ಹೆಚ್ಚಿಗೆ ಆಗಿದ್ದಕ್ಕೆ ಇಷ್ಟೆಲ್ಲ ಉರ್ಕೊಂಡು ಬಿದ್ದಿ. ಚೀನಾದರ ಇಪ್ಪತ್ತು ಮಂದಿನ ಬಂದು ನಮ್ಮ ಸೈನಿಕರನ್ನ ಕೊಂದ್ರಲ್ಲ, ಅವಾಗ ನಿನ್ನ ಗಂಟ್ಲಾಗ ಏನು ತುರ್ಕೊಂಡಿದ್ದಿ? ಬಂಗಾರ ಎರಡು ಲಕ್ಷ ಸನೇಕ ಹೊಂಟದಿಲ್ಲ, ನಿನ್ನ ಬಾಯಾಗ ಏನು ತುರ್ಕೊಂಡಿದ್ದಿ? ಆ ಮೋದಿ ಕಂಡ್ರೆ ಹುಚ್ಚಿ ಬೇಕಂತೀರಲ್ಲೋ, ನಾಚಿಕೆಗಲ್ಲ ನಿಮಗೆ? ಒಬ್ಬನ ಕರ್ನಾಟಕದ ಎಂ ಪಿ ಕನ್ನಡಿಗರ ಪರವಾಗಿ ಮಾತಾಡೋ ಯೋಗ್ಯತೆ ಇಲ್ಲ ನಿಮಗೆ. ಪ್ರಹ್ಲಾದ್ ಜೋಶಿ ಹಿಡ್ಕೊಂಡು, ಓಟಿ ರವಿ ಹಿಡ್ಕೊಂಡು, ಸೋಬಕ್ಕನ್ ಹಿಡ್ಕೊಂಡು, ಒಬಕ್ಕನ್ ಹಿಡ್ಕೊಂಡು, ನೀನು ಹಿಡ್ಕೊಂಡು, ಎಲ್ಲರನ್ನೂ ಹಿಡ್ಕೊಂಡ್ರೆ ಎಲ್ಲ ಹೋಕಾವೋ, ತೋಸಿ ಮಂಡಕ್ಕಿ ಚಾ ಕುಡಿತಾವೋ, ಡೆಲ್ಲಿಗೆ ಹೋಕಾವೋ, ಬರ್ತಾವ, ಜಿ ಹುಜೂರ್ ಅಂದ್ ಬರ್ತಾವ. ಆ ಏನು ದೊಡ್ಡ ಇಂಗ್ಲೀಷ್ನಾಗ ಭಾಷಣ ಮಾಡ್ತಿದಿ. ಆ ಆ ಮೋದಿಗೆ ಯಾವ ಭಾಷೆನೂ ಸರಿಯಾಗಿ ಬರೋದಿಲ್ಲ. ಗುಜರಾತಿ ಒಂದ್ಬಿಟ್ರೆ ಇನ್ನು ಉಳ್ದವು ಯಾವ ಬರೋದಿಲ್ಲ. ಟೆಲಿಪ್ರಾಂಪರ್ ಇಟ್ಕೊಂಡು ಮಾತಾಡ್ತಾನೆ. ಆ ಆ ಬಂಗಾರ ಒಟ್ಟೆ ಹೆಚ್ಚಿಗೆ ಮಾಡಪ್ಪ, ಬಡವ್ರು ಕೊಳ್ಳೋದ ಆಗೋದಿಲ್ಲ. ನೀವೇನ ಬಂಗಾರ ಒಟ್ಕೊಂಡರ ರೇಟ್ ಜಾಸ್ತಿ ಆಯ್ತು ಖುಷಿ ಹಾಕಿರಿ, ಹೌದಾ? ಟನ್ಗಂಟ್ಲೆ ಒಟ್ಕೊಂಡರ ಅವರೆಲ್ಲರೂ ಖುಷಿ ಹಾಕ ರೇಟ್ ಜಾಸ್ತಿ ಆಗಿದ್ಕ. ಬಡವ್ರ ಗತಿ ಏನು? ಎಲ್ಲ ರೇಟ್ ಹೆಚ್ಚಿಗೆ ಆಗಿದಾವ. ಪಗಾರ, ಸರ್ಕಾರಿ ನೌಕರರ ಪಗಾರ ಹೆಚ್ಚಿಗೆ ಆಗಿಲ್ಲ. ರೈತರು ಬೆಳೆದ ಬೆಲೆಗೆ ಬೆಲೆ ಸಿಕ್ಕಿಲ್ಲ. ಕಬ್ಬು ಬೆಳೆಗೆ ಅಷ್ಟೆಲ್ಲ ತುರಿಕೆ ಇದು ಮಾಡಿದ್ರಲ್ಲ, ತುರ್ಕೊಂಡಿದ್ದೆ. ಕೇಂದ್ರ ಸರ್ಕಾರ ಜಾಸ್ತಿ ಮಾಡ್ಬೇಕು, ಬೆಂಬಲ ಬೆಲೆ ಕೊಡ್ಬೇಕು. ಕೇಂದ್ರ ಸರ್ಕಾರ ನೀವು ಸೆಸ್ ತಗೊಳೋದಿಲ್ಲ, ಜಿ ಎಸ್ ಟಿ ತಗೊಳೋದಿಲ್ಲ ನಮ್ಮ ಕಡೆಯಿಂದ. ಒಂದು ಊಟ ಮಾಡಿದ್ರೆ ಅರವತ್ತೊಂದು ರೂಪಾಯಿ ತುಂಬ್ತಾವೋ ನಾವು ಅಷ್ಟೇ ಕೊಟ್ಲಿನಾಗ. ಲೇ ಸೂರ್ಯ, ಒಂದು ಊಟ ಮಾಡಿದ್ರೆ ಅರವತ್ತೊಂದು ರೂಪಾಯಿ. ಬಡವರು ಒಂದು ಊಟ ಮಗ ಅರವತ್ತು ರೂಪಾಯಿ ಸಿಕ್ಕರೆ ಒಂದು ಊಟ ಮಾಡ್ತಾರ, ಹೌದಾ? ಆ ಇಂದಿರಾ ಗಾಂಧಿ ಇದ್ರೊಳಗ ಕ್ಯಾಂಟೀನ್ಯಾಗ ಬಡವರು ಊಟ ತಿಂಡಿ ಮಾಡ್ತಾರ. ನಿನಗೆಲ್ಲೈತಿ ಯೋಗ್ಯತೆ? ನೀನು ಯಾವ್ದೋ ಒಂದು ಮಸಾಲೆ ದೋಸೆ ಪ್ರಚಾರ ಮಾಡಿದವ್ ನೀನು, ನಿನಗೆ ನಾಚಿಕಾಗದಲ್ಲ.
ಮೆಟ್ರೋ ಚೆನ್ನ ಮೆಟ್ರೋ ರೈಲಿಂದು ರೇಟು ದುಬಾರಿ ಮಾಡಬಾಡ್ರಿ ಅನ್ನೋದು ಸರಿ. ಅದ್ರಾಗ ಏಸ್ ಮಂದಿ ಓಡಾಡತ್ತಾರ, ಏಸ್ ಮಂದಿ ಓಡಾಡ್ತಾರ, ಎಷ್ಟು ಅಪ್ಲಿಕಬಲ್, ಎಷ್ಟು ಪರ್ಸೆಂಟೇಜ್ ಆಗ್ತೈತೆ ದೇಶದ ಜನದಲ್ಲಿ? ನೂರ ನಲವತ್ತು ಕೋಟಿ ಜನದಲ್ಲಿ ಎಷ್ಟು ಕೋಟಿ ಜನ ಓಡಾಡ್ತಾರ ಅದು ಇಂಪಾರ್ಟೆಂಟು. ಹಂಗಾರೆ ನೂರ ನಲವತ್ತು ಕೋಟಿಯಲ್ಲಿ ರೈತರು ಎಷ್ಟು ಜನ ಅದಾರ ಅದು ಇಂಪಾರ್ಟೆಂಟು. ನೂರ ನಲವತ್ತು ಕೋಟಿಯಲ್ಲಿ ಎಷ್ಟು ಜನ ಬಂಗಾರ ಕೊಳ್ತಾರ, ಎಷ್ಟು ಕೋಟಿ ಜನ ಬಂಗಾರ ಕೊಳ್ತಾರ ಅದು ಇಂಪಾರ್ಟೆಂಟು. ಎಷ್ಟು ಜನ ಲಕ್ಷ್ಮಣ್ ಕೋಟಿಹಾಳ ಸರ್, ರಾಣೆಬೆನ್ನೂರ್ನಾಗ ಹುಚ್ಚನಾಯಿಗಳು ಭಾಳ ಅದಾವ, ಹುಷಾರ್ ಸರ್. ಕೋಟಿಹಾಳ, ಇದ್ರ ಅರ್ಥ ಕ್ಲೀನಾಗಿ ಹೇಳ ನೀನು. ನನಗನ್ನ ಕತ್ತೀಯ, ಇನ್ನೊಬ್ಬರಿಗನ್ನ ಕತ್ತೀಯ, ಯಾರಿಗನ್ನ ಕತ್ತೀಯ? ಹುಚ್ಚ ನಾಯಿಗಳು ರಾಣೆಬೆನ್ನೂರಾಗ ಅದಾವು, ಆದ್ರೆ ನಮ್ಮ ಸುದ್ದಿ ಬರಲ್ಲ ಅವು. ನನ್ನ ಸುದ್ದಿ ಬರಲ್ಲ, ನಿನ್ನ ಸುದ್ದಿ ಅಂತೂ ಬರೋದೇ ಇಲ್ಲ. ಕಟ್ಟಿಹೋಳ, ಲಕ್ಷ್ಮಣ ಕಟ್ಟಿಹೋಳ ಭಾಳ ಅದಾವು, ಹುಷಾರ್ ಸರ್. ನಾವು ಆಂಟಿ ರ್ಯಾಬಿಸ್ ಎಲ್ಲ ಇಂಜೆಕ್ಷನ್ ತಗೊಂಡು ತಮ್ಮ ಹುಚ್ಚ ನಾಯಿಗಳು ಅದಾವು ಅಂತಂದ ನಮಗೇನಾಗಲ್ಲ. ಹುಚ್ಚ ನಾಯಿ ಒಂದೇ ನಮಗೆ ಕಡಿಯಲ್ಲ, ಕಚ್ಚಿದ್ರೆ ಏನಾಗಲ್ಲ. ಯಾಕಂದು ನಮ್ಮನ್ನು ನೋಡ್ರೆ ಹೆದರ್ತಾವ, ಹುಲಿ ಸಿಂಹಗಳೇ ಹೆದರ್ತಾವ, ಇನ್ನು ಹುಚ್ಚ ನಾಯಿಗಳೇನು ಬಾಲ ಮುದ್ರಿಕೆ ಒಂದು ಓಡ್ತಾವೆ. ಗೊತ್ತಾತ? ಸೂಪರ್ ಸ್ಟಾರ್ ಕುಡುಪ್ಲಿ. ಅದಕ್ಕೆ ಕಬ್ಬು ಬೆಳೆಗೆ ಮಾತಾಡ್ಲಿಲ್ಲ ಎಲ್ಲಿ ಹೊಕ್ಕಂಡಿದ್ ನೀನು? ರೈತರ ಸಾಲ ಮನ್ನಾದ ಬಗ್ಗೆ ಮಾತಾಡ್ಲಿಲ್ಲ ಎಲ್ಲಿ ಹೊಕ್ಕಂಡಿದ್ ನೀನು? ನೀನಲ್ಲ, ನೀವೆಲ್ಲರೂ ಅವರೇ. ಏನ ನೀನು ಅಯೋಗ್ಯ, ನೀನು ಪಾರ್ಲಿಮೆಂಟ್ ಮೆಂಬರ್ ಆಗಲಿಕ್ಕೆ ಯೋಗ್ಯತೆ ಅಲ್ಲ ನಿನಗೆ. ಆಕ್ಚುಲಿ ಪಾಪ ಯಾರವರು ಅನಂತ್ ಕುಮಾರ್ ಮಿಸಸ್ಗೆ ಟಿಕೆಟ್ ಇತ್ತದೋ, ನೀನು ಏನೇನ ಪಾಸಿ ಮಾಡಿ ನಿನಗಿನ್ನೂ ಮಿದುಳು ಆರಿಲ್ಲ ನಿನಗೆ. ಹೋಗಿ ಹಿಮಾಲ್ ಬಾಗಿಲು ಕಿಟಕಿ ತೆಗೆದು ಹಾರಕ್ ಹೋದವ ಮಗ ನೀನು. ನಿನಗೆ ಏನಾಯ್ತು ಮರಯ್ಯ? ನೀನು ಎಟ್ಟಗೆ ವಕೀಲ್ಕಿ ಮಾಡಿಲ್ಲ, ನೀನು ಎಟ್ಟಗೆ ಇದು ಮಾಡಿಲ್ಲ, ನಿನಗೆ ಅದು ಬರೋದಿಲ್ಲ, ಇದು ಬರೋದಿಲ್ಲ, ಏನೂ ಬರೋದಿಲ್ಲ ನಿನಗೆ. ನಿನಗೆ ಏನೇನೂ ಬರೋದಿಲ್ಲ. ಸುಮ್ಮನೆ ಬಿಲ್ಡಪ್ ಕೊಡಕ್ಕೆ ಬಂದ್ಬಿಡ್ತೀನಿ ಮೆಟ್ರೋದ ರೇಟ್ ಜಾಸ್ತಿ ಮಾಡಿದಾರ ಅಂತೇಳಿ. ಆ ರೈತರಿಗೆ ಬೆಂಬಲ ಬೆಲೆಯನ್ನ ಜಾಸ್ತಿ ಮಾಡ್ರಿ, ಸರ್ಕಾರಿ ಕೇಂದ್ರ ಸರ್ಕಾರಿ ನೌಕರರ ರೇಟ್ ಜಾಸ್ತಿ ಮಾಡ್ರಿ. ಪಾಪ ಅವ್ರ ಜೀವನ ಮಾಡೋದು ಕಷ್ಟ ಇದೆ ಕೇಂದ್ರ ಸರ್ಕಾರಿ ನೌಕರರು. ಅದನ್ನು ಮಾಡೋ, ರೈತರ ಬೆಂಬಲ ಬೆಲೆ ಜಾಸ್ತಿ ಮಾಡು, ಇವ್ಯಾಡ್ ಮಾಡು. ಚೀನಾದವ್ರು ಬಂದು ಕೊಂದರಲ್ಲ, ಅದಕ್ಕೆ ರಿಯಾಕ್ಷನ್ ಮಾತಾಡೋ. ನೀ ಮಾಡೋದು ಬೇಡ, ನಿನ್ನ ಕೈಲಿ ಏನಾಗೋದಲ್ಲ, ನಿನ್ನ ಕೈಲಿ ಏನಾಗಲ್ಲ. ಭಾಳ ಅಂದ್ರೆ ಒಂದು ಲಾಟಿ ತಗೊಂಡು ಡಡ್ಡಕ ಡಡ್ಡಕಂತ ತುತ್ತೂರಿ ಓದ್ಬೋದು ಆಟ ನೀನು. ಆ ಹಿಂದೂ ಮುಸ್ಲಿಂ ಅಂತ ನೀನು ಇದರ ಭಾಷಣ ಮಾಡ್ಬೋದು, ದ್ವೇಷ ಭಾಷಣ ಮಾಡ್ಬೋದು ನೀನು. ಆದರೆ ನಿನಗೆ ಯೋಗ್ಯತೆ ಇಲ್ಲ ಮಾತಾಡಕ. ನೀನು ಗಂಡು ಸಾದರ ಸವಾಲು.
ನಿನಗೆ ಒಂದು ಸವಾಲು ಹಾಕ್ತಾನೆ. ಇವತ್ತು ಒಂಬತ್ತನೇ ತಾರೀಕು, ಹನ್ನೆರಡನೇ ತಾರೀಕಿನೊಳಗೆ ಚೀನಾ ಸೈನಿಕರು ನಮ್ಮ ಸೈನಿಕರನ್ನ ಇಪ್ಪತ್ತು ಮಂದಿನ ಕೊಂದಿದ್ದು ಇದನ್ನೆಲ್ಲರೂ ಒಪ್ಪಿದ್ದಾರೆ, ಎಲ್ಲ ನ್ಯೂಸು ಹೇಳಿದಾವೆ. ಹದಿನೇಳು ಮಂದಿ ಗಾಯಪಡಿಸಿದ್ದು ಒಪ್ಪಿದ್ದಾರೆ. ನೀನು ಗಂಡಸಾದ್ರೆ, ನೀನು ತಾಕತ್ತಿದ್ರೆ ನೀನು ಚೀನಾದ ಬಗ್ಗೆ ಮಾತಾಡೋ ಒಂದು. ಎರಡನೇದು, ನೀನು ಗಂಡಸಾದ್ರೆ ರೈತರಿಗೆ ಬೆಂಬಲ ಬೆಲೆಯನ್ನ ಏರಿಸು, ಅದ್ರ ಬಗ್ಗೆ ಮಾತಾಡಿ, ಏರಿಸ್ಲಿ ಬಿಡ್ಲಿ, ಮೋದಿ ವಿರುದ್ಧ ಮಾತಾಡು ಒಂದು ಮಾತ. ಆಗೋದಿಲ್ಲ, ನೀನು ಅವ್ರ ಮುಂದೆ ನಾಯಿ ಕುನ್ನಿ, ನೀನು ಬಾಲನೂ ಅಲ್ಲಾಡ್ಸೋ ಶಕ್ತಿ ನಿನಗಿಲ್ಲ, ಗೊತ್ತಾತ? ರೈತರ ಬೆಂಬಲ ಬೆಲೆಗೆ ಮಾತಾಡೋ, ಬಂಗಾರದ ಬೆಲೆ ಬೆಳೆ ಪೆಟ್ರೋಲ್ ಬೆಲೆ, ಸಿಲಿಂಡರ್ ಬೆಲೆ ಇಳಿಸಾಕ ಹೇಳೋ, ಮೋದಿಗೆ ಹೇಳೋ. ನೀ ದೊಡ್ಡ ಇಂಗ್ಲೀಷ್ನ ಭಾಷಣ ಮಾಡ್ತೀಯಲ್ಲ, ಆ ಹೇಳ, ಇಂಗ್ಲೀಷ್ ಬರದ ನಿಮ್ಮ ಅಪ್ಪಗ ಹೇಳು, ಎಲ್ಲಿ ಹಿಂಗೈತಿ ಕರ್ನಾಟಕ ರಾಜ್ಯದಾಗ ನೀ ಏನು ಫಂಡ್ ಕೊಟ್ಟಲ್ಲ, ಇದು ಕೊಟ್ಟಲ್ಲ, ಅದೆಲ್ಲ ನೀ ಹೇಳು. ಓಕೆ, ಅದಕ್ಕೆ ಹೇಳು, ನಿನಗೇನು ಆಗೋದಿಲ್ಲ. ಜನ ಜನಪರ ಕಾರ್ಯಕ್ರಮಗಳ ಬಗ್ಗೆ ಮಾತಾಡು ಅಂದ್ರೆ ಜನ ಮೆಚ್ತಾರ. ರೈತರ ಪರ ಮಾತಾಡು. ನಾನು ರೈತನೇ, ನಾನು ರೈತ, ನಾನು ಲಾಯರ್ ಅಂತ ಹೇಳ್ಕೊಳಕ್ಕಿಂತ ಒಬ್ಬ ರೈತ ಕುಟುಂಬದಿಂದ ಬಂದರು ರೈತ. ಇವತ್ತು ನಾನು ಸಗಣಿ ಎತ್ತುತ್ತಾನೆ ಬಾ, ಇವತ್ತು ನಾನು ಹೊಲದಾಗ ಕೆಲಸ ಮಾಡ್ತಾನೆ ಬಾ. ನಿನಗೇನು ಯೋಗ್ಯತೆ ಇದೆ, ಏನು ಅನುಭವ ಇದೆ ನಿನಗೆ? ಅನುಭವನೂ ಇಲ್ಲ, ಯೋಗ್ಯತೆನೂ ಇಲ್ಲ. ಟಸ್ ಪುಟ್ ಟಿಸ್ ಪಿಸ್ ಪಂಚರ್ ಹಾಕಾರ ಅಂದ್ಬಿಟ್ರೆ ನಿನ್ಗೇನ ಜನ ಹಂಗ ಜೈ ಅಂತಾರನ? ದಡ್ಡ, ಸ್ವಲ್ಪ ಕಲ್ತ್ಗ, ಅನುಭವ ಇದ್ದಾರ್ದ ಅನುಭವ ಇದ್ದಾರ್ದ ಕಲ್ತ್ಗ. ನನ್ನ ಸರ್ವಿಸ್ನಷ್ಟು ವಯಸ್ಸಾಗಿಲ್ಲ ನಿನಗೆ. ನಾನು ಹೇಳ್ತಾನೆ, ಮೋದಿ ವಿರುದ್ಧ ಮಾತಾಡ. ಏನೋ ಏನು ಗಲ್ಲಿಗೆ ಆರ್ಡರ್ ಮಾಡೋದಲ್ಲ ಅವನು. ಮಾತಾಡ, ರೈತರ ಪರ ಮಾತಾಡ, ವ್ಯಾಪಾರಸ್ಥರ ಪರ ಮಾತಾಡೋ, ಬಡವರ ಬಗ್ಗೆ ಮಾತಾಡೋ, ಕಾರ್ಮಿಕರ ಬಗ್ಗೆ ಮಾತಾಡೋ, ಭ್ರಷ್ಟರ ಬಗ್ಗೆ ಮಾತಾಡೋ. ನಾಚಿಕಾಗಲ್ಲ ನಿಮಗೆ? ಬೆಂಬಲ ಬೆಲೆಗೆ ಕಾಂಗ್ರೆಸ್ನವ್ರು ಪ್ರಯತ್ನ ಮಾಡಿದ್ರಲ್ಲ ಸಿದ್ದರಾಮಯ್ಯನವರು, ನೀವು ಹಂಗೆ ಪ್ರಯತ್ನ ಮಾಡ್ರು. ಅವ್ರೊಂದು ಇನ್ನೂರು ಮುನ್ನೂರ ಹೆಚ್ಚಿಗೆ ಮಾಡ್ಯಾರ, ನೀವೊಂದು ಇನ್ನೂರು ಮುನ್ನೂರ ಹೆಚ್ಚಿಗೆ ಮಾಡ್ರಿ. ಗಾಂಜಾಳ ಬೂಸ್ಟ್ ಬರಕತ್ತವು ಪಾಪ ರೈತರು ಬೆಳೆದು. ಅವ ಹತ್ತೊಂಬತ್ತು ನೂರದಾಗ ಭಾಳ ಮಂದಿ ಮಾರ್ಲಿಲ್ಲ, ಈಗೆಲ್ಲ ಬಂಡ್ರಗವಕತ್ತವು, ಫಂಗಸ್ ಹತ್ತಾಕತ್ತೈತಿ. ಹದಿನೇಳು ನೂರಕ್ಕೆ ತಗೊಳರಲ್ಲೀಗ. ಬೆಳೆದ ರೈತ ಏನ್ ಮಾಡ್ಬೇಕ? ಮೊನ್ನೆ ಯಾವ್ದೋ ಒಂದು ಪಾಪ ಅಜ್ಜಿ ಲಬ ಲಬ ಅಂತತಿ, ಸುಮಾರು ಒಂದು ಒಂದು ಇಪ್ಪತ್ತ್ ಮೂವತ್ತು ಎಕರೆ ಹೊಲ್ದಾಳ್ದ ಓಟ್ರು ಒಂದು ನೂರು ಇನ್ನೂರು ಮುನ್ನೂರು ಚೀಲ ಆಗಂತ ತೆನಿಗೆ ಬೆಂಕಿ ಹಚ್ಚಿಬಿಟ್ರೆ ಯಾರ? ನಾಚಿಕಾಗಲ್ವಾ?
ನಾಚಿಕಾಗದಲ್ವಾ? ಹಾ, ಇವತ್ತು ಬೆಳಗ್ಗೆ ಒಂದು ಕಸ ಹೊಡೆಯ ಹೆಣ್ಮಗಳದ ತಾಳಿ ಹರ್ಕೊಂಡು ಹೋಗ್ಯಾರ. ತಾಳಿ ಹರ್ಕೊಂಡು ಹೋದ್ರೆ ಆ ಹೆಣ್ಮಗಳು ಅಲ್ಲೇ ಸತ್ತತಿ. ಅಂಥದ್ರ ಬಗ್ಗೆ ಮಾತಾಡೋ, ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡೋ, ಬಡವ್ರ ಬಗ್ಗೆ ಮಾತಾಡೋ, ರೈತರ ಬಗ್ಗೆ ಮಾತಾಡೋ, ಕಾರ್ಮಿಕರ ಬಗ್ಗೆ ಮಾತಾಡೋ, ದುಡಿದು ತಿನ್ನೋರ ಬಗ್ಗೆ ಮಾತಾಡೋ, ದೇಶದ್ರೋಹಿಗಳ ಬಗ್ಗೆ ಮಾತಾಡಬೇಡ. ಮನುಷ್ಯತ್ವ ಇದ್ರೆ ಯಾರು ದುಡ್ಡು ತಿಂತಾರೆ? ಏನು ಹೋಟ್ಲಾಗ ಒಬ್ಬ ಸಪ್ಲೈಯರ್ ಕೆಲಸ ಮಾಡ್ತಾನಲ್ಲ ಒಬ್ಬ ವರ್ಷವನು, ಅವನು ಸಹಿತ. ಹಲೋ,
ಸರ್.
ಹಾ
ಸರ್, ರೂಪಾ ಶಿವಮೊಗ್ಗ ಕೇಸ್ನಾಗ ಸರ್, ಸಿ ಸಿ ಕೇಸ್ನಾಗ ಅವ್ರ ಮತ್ತೆ ಕರಿತೇವೆ ನಿಮ್ಮನ್ನ ಅಂತ ಹೇಳಿ ಕಳ್ಸ್ಯಾರ ಸರ್.
ಸಾಕ್ಷಿ ಬಂದಾರ?
ಸಾಕ್ಷಿ ಯಾರೋ ಬಂದಿಲ್ಲ ಸರ್.
ಮತ್ತೆ ಯಾಕೆ ಕರೀತಾರಂತ?
ಮತ್ತೆ ಕರಿತೇವೆ ಅಂತ ಹೇಳಿ ಕಳ್ಸ್ಯಾರ ಸರ್.
ಹಾ, ಇರು ಬಂದೆ,
ಹಾಂ ಸರ್.
ಬರ್ತಾನೆ, ನೀರ ನೀರಲ್ಲಿ.
ಹಾಂ, ಇಲ್ಲೇ ಸರ್.
ಆದ್ರಿಂದ ಇವತ್ತೇನು ಹೋಟ್ಲಾಗ ಸಪ್ಲೈಯರ್ ಕೆಲಸ ಮಾಡ್ತಾರೆ, ಗೌರ್ಮೆಂಟ್ನಾಗ ಕೆಲಸ ಮಾಡ್ತಾರೆ, ಇಂಡಿಪೆಂಡೆಂಟ್ ಇದ್ರೊಳಗೆ ಕೆಲಸ ಮಾಡ್ತಾರೆ, ಇಂಡಿಪೆಂಡೆಂಟ್ ಇದ್ರೊಳಗೆ ಟೈಪ್ ಇದು ಮಾಡ್ತಾ ಇದ್ದಾರೆ, ಇಂಜಿನಿಯರ್ಸ್ ಹುಡುಗ ಮಾಡ್ತಾ ಇದ್ದಾರೆ, ಡಿಪ್ಲೊಮೊ ಹುಡುಗರು ಮಾಡ್ತಾ ಇದ್ದಾರೆ ಇಂಡಿಪೆಂಡೆಂಟ್ ಇದ್ರೊಳಗೆ. ಅವರೆಲ್ಲರಿಗೂ ಕೂಡ ಹಾ ಬರೇ ಪಾಪಿ ಸುದ್ದಿ ಮಾತಾಡ್ತಾರೆ, ಬರೇ ಪಾಕಿಸ್ತಾನದ ಪಾಕಿಸ್ತಾನದ ಅಟ್ಟ ಮಾತಾಡ್ತಾರ್ರಿ ಅವ್ರ. ಚೀನಾದ ಬಗ್ಗೆ ಮಾತಾಡಕ್ವಲ್ರ, ಯಾವನ್ ಗಟ್ಟಿರ್ತಾನ ಅವ್ರ ಎದುರಿಸ್ಬೇಕ. ರಾಣೆಬೆನ್ನೂರು ರೈತ ರಾಯಭಾರಿ ನಾಗರಾಜ್ ಕುಡುಪ್ಲಿ. ರೈತ ಹೋರಾಟ ಮಾಡಿದ್ವಲ್ರಿ, ಬೆಂಬಲ ಬೆಲೆ ಮಾಡ್ಬೇಕ್ರಿ ರೈತರಿಗೆ ಅಲ್ರಿ, ರೈತರ ಕಷ್ಟ ನೋಡ್ಬೇಕ್ರಿ. ಹಳ್ಳಿಗೆ ಹೋಗ್ಲಿ, ಏ ಡೈಪರ್ ಸೂರ್ಯ ಹಳ್ಳಿಗೆ ಬಂದು ರೈತರ ಕಷ್ಟ ನೋಡು, ಆ ಗೊಂಜಾಳ ಬೆಳೆದ್ರ ಕಷ್ಟ ನೋಡು. ಗೊಂಜಾಳ ಹಸಿ ಹಸಿದ ಮಾ ಅವಾಗ ಮಾರಿದ್ರೆ ಹತ್ತೊಂಬತ್ತು ನೂರು ಸಿಕ್ತಿತ್ತು. ಆ ಮೊನ್ನೆ ನಮ್ಮ ಹುಡ್ರು ಹೇಳಿದ್ವು, ಇಲ್ಲ ಮಾವ ನಾವು ಸ್ಟಾಕ್ ಮಾಡಿಬಿಟ್ಟಿವಿ, ರೇಟ್ ಜಾಸ್ತಿ ಆಕೈತಿ ಅಂತ, ಇವತ್ತು ಹದಿನೇಳು ನೂರು ಆಗೈತಿ. ಆಮೇಲೆ ಅಲ್ಲ ಅದು ಭಾಳ ದಿವಸ ಇಟ್ರೆ ಪೌಡ್ರ್ ಆಗ್ತತಿ, ನುಸಿ ಹತ್ತವು ಅಂತ ರೈತರ ಗೋಳು. ತೆನೆ ಸಲ ಇಟ್ರೆ ಒಂದು ಎರಡು ತಿಂಗಳು ತಡಿತೈತೆ ಅದು. ಎಲ್ಲ ಹೈಬ್ರಿಡ್ ಕಾಲಪ್ಪ, ಹಾಂ ಅದೆಲ್ಲ ಕೋಳಿಗೆ ಫುಡ್ಡು. ಅದು ಫಂಗಸ್ ಆತು ಅಂದ್ರೆ ಮತ್ತು ಕೋಳಿ ಫುಡ್ನ್ಯಾರು ತೊಗೊಳೋದಿಲ್ಲ. ತಮಿಳ್ನಾಡು ಅಲ್ಲೆಲ್ಲ ಯಥೇಚ್ಛವಾಗಿ ಮಳೆ ಆಗೈತಿ, ತಮಿಳ್ನಾಡು ಆಂಧ್ರ ಗೊಂಜಾಳ ಜಾಸ್ತಿ ಬೆಳೆದಾರೆ, ಹಿಂಗಾಗಿ ಕಡಿಮೆ ಆಗೈತಿ. ಆದ್ದರಿಂದ ಸರ್ಕಾರ ಇಂಟರ್ಫಿಯರ್ ಆಗಿ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನು ಕೊಡಬೇಕು, ಕಬ್ಬಿಗೆ ಕೊಡಬೇಕು, ಭತ್ತಕ್ಕೆ ಕೊಡಬೇಕು. ಹಿಂಗಾಗಿ ಪೆಸ್ಟಿಸೈಡ್ಸು ಎಲ್ಲ ಲೇಬರ್ ವರ್ಕು ಎಲ್ಲದು ದುಬಾರಿ ಆಗೈತಿ. Diesel, petrol, tractor tractor driver ಒಂದು ದಿನಕ್ಕೆ ಒಂದು ಸಾವಿರ ಕೊಟ್ಟರೆ ಬರೋದಲ್ಲ. ಸೊ ಆದ್ರಿಂದ ಈ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರನ್ನ ಗಮನದಲ್ಲಿಟ್ಟುಕೊಂಡು ಬೆಂಬಲ ಬೆಲೆಯನ್ನ ಘೋಷಿಸಬೇಕು ಅಂತ ಈ ಮೂಲಕ ಕೇಳ್ಕೊಂತಾನೆ. ಡೈಪರ್ ಸೂರ್ಯ, ನೀ ಗಂಡಸಾಗಿದ್ರೆ ಹದಿಮೂರನೇ ತಾರೀಕಿನೊಳಗೆ ನೀನು ಮಾತಾಡಬೇಕು ಚೀನಾದ್ದು ರೈತರದು. ಹದಿಮೂರನೇ ತಾರೀಕಿನೊಳಗೆ ನನ್ನಂಗೆ ಲೈವ್ ಬಂದು ಮಾತಾಡು. ಅವಾಗ ನೀನು ಗಂಡಸು, ನೀನು ಬೆಂಪಿ ಅಂತ ಒಪ್ಕೊಂತಾನೆ. ಇಲ್ಲ ಅಂದ್ರೆ ನೀನು ಈ ದೇಶದ ಪರವಾಗಿ ಆರಿಸಿ ಬಂದ ಜನಗಳ ಪ್ರತಿನಿಧಿಯಾಗಿ ಈ ದೇಶದಲ್ಲಿ ಈ ದೇಶದ ಬಗ್ಗೆ ಈ ರಾಜ್ಯದ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯಾವುದೇ ನೈತಿಕವಾದಂಥ ಹಕ್ಕಿಲ್ಲ. ಮಿಸ್ಟರ್ Nagaraj Kudupli, ನಾನು advocate, artist and agriculturist, Ranebennur, native from Ukkadagatri. Address ಬರ್ಕಾ, ಯಾವಾಗಾರ ಫೋನ್ ಮಾಡು, ಉತ್ತರ ಕೊಡ್ತಾನೆ ನಿನಗೆ. ಜೈ ಹಿಂದ್.